ನೆಲಮಂಗಲ ತಾಲೂಕು ಸೋಮಪುರ ಕೈಗಾರಿಕಾ ಪ್ರದೇಶದಲ್ಲಿ ಶೀತಲ್ ಅಪೆರಲ್ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಕಂಪನಿಯಲ್ಲಿ ಸುಮಾರು 300 ಜನ ಗಾರ್ಮೆಂಟ್ಸ್ ಕೆಲಸಕ್ಕಾಗಿ ದಾಬಸ್ಪೇಟೆಯ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರುತ್ತಿದ್ದು, ದಿನನಿತ್ಯ ಕೆಲಸಕ್ಕಾಗಿ ಬರುವ ಕಾರ್ಮಿಕರಿಗಾಗಿ ಕರೆತರುವ ಕಳಪೆ ಬಸ್ಗಳ ಹಾವಳಿ ಹೆಚ್ಚಾಗಿದೆ. ಸುಮಾರು 20 ವರ್ಷ ಹಳೆಯ ಬಸ್ಸುಗಳನ್ನು ಕಂಪನಿ ಸಂಚಾರಕ್ಕೆ ನಿರ್ಮಿಸಿದ್ದು, ಮೂರ್ನಾಲ್ಕು ಬಸ್ಸುಗಳಿಗೆ ಇನ್ಶೂರೆನ್ಸ್ ಲ್ಯಾಪ್ಸ್ ಹಾಗೂ ಫಿಟ್ನೆಸ್ ಲ್ಯಾಪ್ಸ್ ಆಗಿದ್ದು, ಅದೇ ಬಸ್ಸಿನಲ್ಲಿ ಕಾರ್ಮಿಕರನ್ನು ಕುರಿ ಮಂದಿಯಂತೆ ತುಂಬಿ ತಂದು ಬೋನಿಗೆ ಬಿಡುವ ರೀತಿ ಗಾರ್ಮೆಂಟ್ಸ್ಗೆ ಬಿಡ್ತಾ ಇದ್ದಾರೆ. ಇನ್ನು ಬಸ್ಸುಗಳು ಯಾವುದೇ ಸಮಯದಲ್ಲಾದರೂ ಅಪಘಾತಕ್ಕೀಡಾಗಬಹುದು. ಒಂದು ವೇಳೆ ಅಪಘಾತವಾದಲ್ಲಿ ಇದರ ಸಂಪೂರ್ಣ ಜವಾಬ್ದಾರಿಯನ್ನು RTO ಇಲಾಖೆ ಭರಿಸಬೇಕಾಗುತ್ತದೆ. ಕಾರಣ ಇಲಾಖೆಯ ನಿರ್ಲಕ್ಷ್ಯತನ. ಹಾಗಾಗಿ ಸಂಬಂಧಪಟ್ಟ RTO ಅಧಿಕಾರಿಗಳು ಎಚ್ಚೆತ್ತು ಸರ್ಕಾರದ ಬೊಕ್ಕಸಕ್ಕೆ ಮೋಸ ಮಾಡಿ ಅನಧಿಕೃತವಾಗಿ ವಾಹನ ಸಂಚರಿಸುತ್ತಿರುವವರ ವಾಹನ ಮಾಲೀಕರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಬೇಕು. ಕಂಪನಿ ಹಳೆಯ ಬಸ್ಸುಗಳನ್ನು ಬಿಟ್ಟು ಜನರ ಜೀವನದಲ್ಲಿ ಆಟವಾಡುತ್ತಿದೆ. ಶೀಘ್ರವೇ ಅಧಿಕಾರಿಗಳು ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಕರುನಾಡ ವಿಜಯ ಸೇನೆ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಚೇತನ್ ಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಒಂದು ಸುಮಾರು ಒಂದು 300ರಿಂದ 400 ಜನ ವರ್ಕರ್ಸ್ ಕೆಲಸ ಮಾಡ್ತಾರೆ. ಈ ವೆಹಿಕಲ್ ಬಿಟ್ಟಿರೋಂಥ ವೆಹಿಕಲ್ಗಳಿಗೆ FC, insurance ಯಾವುದು ಇಲ್ಲ. ಲ್ಯಾಪ್ಸ್ ಆಗಿ 2-3 ವರ್ಷ ಆಗಿದೆ. ಒಂದೊಂದು ಗಾಡಿ ಒಳಗೆ 30ರಿಂದ 40 ಜನ ಪರ್ಮಿಟ್ ಮೀರಿ, RTO permit ಮೀರಿ ಇದು ಕಾರ್ಮಿಕರನ್ನ ಕರ್ಕೊಂಬರ್ತಾರೆ. ಅಕಸ್ಮಾತ್ ಏನಾದ್ರು ರೋಡಾಗೆ ಅಪಘಾತ ಆದ್ರೆ ಅವ್ರ ಮನೆ ಕುಟುಂಬಕ್ಕೆ ಜವಾಬ್ದಾರಿ ಯಾರು? ಅವ್ರಿಗೆ ಯಾರು ರೆಸ್ಪಾನ್ಸ್ ಆಗ್ತಾರೆ? ಕಂಪ್ನಿಯವ್ರ ಆತರ, ಈ ಮ್ಯಾನೇಜ್ಮೆಂಟ್ ಅವ್ರ ಆತರ? ಅದನ್ನ ಸ್ವಲ್ಪ ಈ ವಾಹನ ಮಾಲೀಕರು ವಿಚಾರಿಸ್ಕೊಬೇಕು. ಈ ಕಂಪ್ನಿ, ಖಾಸಗಿ ಕಂಪ್ನಿ RTOದವರು ಬಂದು ಇದ್ರ ಬಗ್ಗೆ ಕಾನೂನುಬದ್ಧವಾಗಿ ಕ್ರಮ ತಗೊಬೇಕು ಅಂತ ನಮ್ಮಲ್ಲಿ ವಿನಂತಿ.
ನೀವು ಕಂಪ್ನಿಯವ್ರ ಹತ್ರ ವಿಚಾರಣೆ ಮಾಡಿದ್ರ?
ನಾವು ಎರಡ್ ಮೂರ್ ಸಲ ವಿಚಾರಣೆ ಮಾಡಿದೀವಿ. ಅಂತ ಸಂಬಂಧಪಟ್ಟಿರೋ ಬಂದ್ರೆ ನಾನು ಮಾತಾಡ್ತೀನಿ ಅಂತ ಕಂಪ್ನಿಯವ್ರು ಹೇಳಿದ್ರು. ಅದು ಕಾನೂನುಬದ್ಧವಾಗಿ ಕ್ರಮ ತಾಣಿಲ್ಲ. ನಾವು ರೋಡಾಗೆಲ್ಲ ಗಾಡಿಗಳ ಅಡ್ಡ ಹಾಕಿ RTOದನ್ನು ಕರೆಸಿ ಸುಮಾರು ಒಂದು ನಾಲ್ಕೈದು ಸರಿ ಮೀಟಿಂಗ್ ಮಾಡಿದ್ದೀವಿ. ಅವ್ರೇನು ತಲೆ ಕೆಡಿಸ್ಕೊಂಡಿಲ್ಲ. ಅವ್ರ ಅವ್ರ ಪಾಡ್ಗೆ ಅವರು ಬೇರೆ ಲೆಕ್ಕಾಚಾರಕ್ಕೆ ಯಾರೋ ಫೋನ್ಗಳು ಇಂಪ್ಲುಯೆನ್ಸ್ ಲೆಕ್ಕಾಚಾರಕ್ಕೆ ಮಾತಾಡ್ಕೊಂಡು ಹಂಗೆ ಸಾಲ್ವ್ ಮಾಡ್ಕೊಂಡಿದ್ದಾರೆ. ನೀವು ನೋಡಿದ್ದೀರಾ, ವಿಡಿಯೋ ಮಾಡ್ಕೊಂಡಿದ್ದೀರಾ ಪ್ರೆಸ್ ಅವರು. ನೀವು ಕಾನೂನುಬದ್ಧವಾಗಿ ಇದನ್ನ RTO ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ ಇದು ತಲುಪಿಸ್ಬೇಕು ಅಂತ ನಮ್ಮಲ್ಲಿ ವಿನಂತಿ. ಆದ್ರೆ ಏನು ರನ್ನಿಂಗ್ ಮಾಡ್ಕೊಬೇಕು ಅಂದ್ರೆ, ಒಳ್ಳೆ ಸ್ಟ್ಯಾಂಡರ್ಡ್ ಇರೋ ಗಾಡಿಗಳು ರನ್ನಿಂಗ್ ಮಾಡ್ಕೊಬೇಕಂದ್ರೆ ಜಾಸ್ತಿ ಅಮೌಂಟ್ ಕೊಡ್ಬೇಕಾಗುತ್ತೆ. ಇಲ್ಲಿ ಅಮೌಂಟ್ ಕೊಡೋ ಅಂತದೇನಿಲ್ಲ. ಈ ಸಣ್ಣ ಪುಟ್ಟ ಲೋಕಲ್ ಗಾಡಿಗಳಿಗೆ ಕರ್ಕೊಂಡು ಹೋಗಿ ಲೋಕಲ್ ಎಂಪ್ಲಾಯ್ಸ್ ಇರ್ಲಿ, ಸಮಸ್ಯೆ ಬಂದ್ರೆ ನೋಡ್ಕೊಂತಾರೆ ಅಂದ್ರೆ ಲೋಕಲ್ ಗಾಡಿಗಳು ಹಾಕಂತಾರೆ. ಲೋಕಲ್ ಗಾಡಿಗಳಿಗೆ FC insurance ಯಾವ್ದು ಇಲ್ಲ. ನೀವು ಪರಿಶೀಲನೆ ಮಾಡಿದ್ರೆ, ನೀವು ಕಣ್ಣಗೂ ನೋಡಿದ್ದೀರಾ, ನೀವು ವಿಡಿಯೋ ಮಾಡ್ಕೊಂಡಿದ್ದೀರಾ. ಅದು ಕಾನೂನು ಬದ್ಧ ಜನಗಳಿಗೆ ಇದು ತಲುಪಿಸುವಂತ ಕೆಲಸ ಮಾಡಿ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಚೇತನ್ ಅಂತ, ಕಾರ್ಮಿಕ ಘಟಕ ಅಧ್ಯಕ್ಷರು, ಕರುನಾಡು ವಿಜಯ ಸೇನೆ, ಸೋಂಪುರ ಹೋಬಳಿ.